ಇತ್ತೀಚೆಗಷ್ಟೇ ನಟ ಹರೀಶ್ ರಾಯ್ ಅವರು ಕ್ಯಾನ್ಸರ್ ಕಾಯಿಲೆಯಿಂದ ನಿಧನರಾದರು. ಆ ಘಟನೆಯ ಬೆನ್ನಲ್ಲೇ ಮತ್ತೋರ್ವ ನಟ ಕೂಡ ಅನಾರೋಗ್ಯದಿಂದ ಮೃತರಾಗಿದ್ದಾರೆ. ಅತಿ ಚಿಕ್ಕ ವಯಸ್ಸಿಗೆ ಈ ನಟ ನಿಧನರಾಗಿರುವುದು ನಿಜಕ್ಕೂ ಬೇಸರದ ಸಂಗತಿಯಾಗಿದೆ. ಅಷ್ಟಕ್ಕೂ ಯಾರೀ ನಟ, ಏನಾಗಿತ್ತು ಇವರಿಗೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಈ ನಟನ ಆತ್ಮಕ್ಕೆ ಶಾಂತಿ ಕೋರಿ ಓಂ ಶಾಂತಿ ಅಂತ ಕಾಮೆಂಟ್ ಮಾಡಿ. ಹೌದು, ತಮಿಳು ಚಿತ್ರರಂಗದ ಖ್ಯಾತ ನಟ abhinay ಅವರು ಇಂದು ಕೊನೆ ಉಸಿರೆಳೆದಿದ್ದಾರೆ. ಲಿವರ್ ಸಂಬಂಧಿ ಕಾಯಿಲೆಯಿಂದ ಅವರು ಬಳಲುತ್ತಿದ್ರು. ಅದಕ್ಕೆ ಚಿಕಿತ್ಸೆ ಕೂಡ ಪಡಿತಾ ಇದ್ರು. ಆದರೆ ಚಿಕಿತ್ಸೆ ಫಲಿಸದೆ abhinay ಅವರು ನಿಧನರಾಗಿದ್ದಾರೆ. ಅವರಿಗೆ 44 ವರ್ಷ ವಯಸ್ಸಾಗಿತ್ತು. ಸಂಬಂಧಿಕರು ಯಾರೂ ಇಲ್ಲದ ಕಾರಣ ಅವರ ಅಂತ್ಯ ಸಂಸ್ಕಾರ ಮಾಡಲು ಕಲಾವಿದರ ಸಂಘಕ್ಕೆ ಮನವಿ ಮಾಡಲಾಗಿದೆ. abhinay ಅವರ ತಂಡದಿಂದ ಪತ್ರಿಕಾ ಪ್ರಕಟಣೆ ನೀಡಲಾಗಿದೆ. ಅದರ ಪ್ರಕಾರ abhinay ಅವರು ಸೋಮವಾರ ಮುಂಜಾನೆ 4 ಗಂಟೆಗೆ ಕೊನೆಯುಸಿರೆಳೆದರು. ಅವರು ಒಬ್ಬರೇ ವಾಸವಾಗಿದ್ದರು. 2019ರಲ್ಲಿ ಅವರು ತಾಯಿ ನಿಧನರಾಗಿದ್ದರು. ಕುಟುಂಬದವರಾಗಲಿ ಸಂಬಂಧಿಕರಾಗಲಿ abhinay ಅವರಿಗೆ ಇರಲಿಲ್ಲ. ಕಲಾವಿದರ ಸಂಘ ಮತ್ತು ಚಿತ್ರರಂಗದ ಇತರೆ ಸಂಘಟನೆಗಳು ಅಂತ್ಯ ಸಂಸ್ಕಾರ ಮಾಡಬೇಕು ಎಂದು ಪ್ರಕಟಣೆಯಲ್ಲಿ ಮನವಿ ಮಾಡಿದ್ದಾರೆ. ಅನಾಥ ಶವವಾದ ಕಾರಣ abhinay ಅವರ ಅಂತ್ಯಕ್ರಿಯೆಗೆ ತೊಂದರೆ ಎದುರಾಗಿದೆ. ನಿಧನರಾಗುವುದಕ್ಕೂ ಮುನ್ನ ಚಿಕಿತ್ಸೆಗಾಗಿ abhinay ಅವರು ಆರ್ಥಿಕ ಸಹಾಯವನ್ನ ಕೇಳಿದ್ರು. ಚೆನ್ನೈನ ರಂಗರಾಜಪುರಂ ಏರಿಯಾದಲ್ಲಿ ಅವರು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದರು. ನಿಧನದ ಬಳಿಕ ಅವರ ಪಾರ್ಥಿವ ಶರೀರವನ್ನ ಬಾಡಿಗೆ ಮನೆಯಲ್ಲಿ ಇರಿಸುವುದು ಬೇಡ ಎಂದು ಮನೆ ಮಾಲೀಕರು ತಕರಾರು ಮಾಡಿದರು ಎಂದು ಹೇಳಲಾಗಿದೆ. ಮಾಧ್ಯಮ, ಪೊಲೀಸ್ ಹಾಗೂ ಹೌಸಿಂಗ್ ಬೋರ್ಡ್ ಮಧ್ಯಸ್ಥಿಕೆ ವಹಿಸಿದ ಬಳಿಕ ಬಾಡಿಗೆ ಮನೆಯಲ್ಲಿ ಶವ ಇರಿಸಲು ಅನುಮತಿ ಕೊಡಲಾಯಿತು. ತಮಿಳು ಮತ್ತು ಮಲಯಾಳಂ ಸಿನಿಮಾಗಳಲ್ಲಿ ನಟಿಸಿ abhinay ಅವರು ಹೆಸರು ಮಾಡಿದ್ದರು. 2002ರಿಂದಲೂ ಅವರು ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದರು. ಜಂಕ್ಷನ್, ಸಿಂಗಾರ ಚೆನ್ನೈ ಮುಂತಾದ ಸಿನಿಮಾಗಳಲ್ಲಿ ಅವರು ಹೀರೋ ಆಗಿ ನಟಿಸಿದ್ದಾರೆ. ಬಳಿಕ ಪೋಷಕ ನಟನಾಗಿಯೂ ಕೂಡ ಕಾಣಿಸಿಕೊಂಡರು. ಡಬ್ಬಿಂಗ್ ಕಲಾವಿದನಾಗಿಯೂ ಅವರು ಕೆಲಸ ಮಾಡಿದ್ದರು. ಬಹಳ ಸಮಯದಿಂದ ಯಕೃತ್ತಿನ ಸಮಸ್ಯೆಗಳಿಂದ ಬಳಲುತ್ತಿದ್ದ abhinay ಅವರು ಒಂಟಿಯಾಗಿ ವಾಸ ಮಾಡುತ್ತಿದ್ದರು ಮತ್ತು ಆರ್ಥಿಕ ತೊಂದರೆಗಳಿಂದಾಗಿ ಅವರ ಆರೋಗ್ಯ ಹದಗೆಟ್ಟಿದ್ದರೂ ಕೆಲಸವನ್ನ ಮುಂದುವರೆಸಿದ್ರು. ಅಕ್ಟೋಬರ್ನಲ್ಲಿ ನಡೆದ ಈ ಗೇಮ್ ಆಫ್ ಲೋನ್ಸ್ ಚಿತ್ರದ ಪತ್ರಿಕಾಗೋಷ್ಠಿಗೆ abhinay ಅವರು ಬಂದಿದ್ರು. ಇದೀಗ ದಿಢೀರಂತ ನಿಧನರಾಗಿದ್ದಾರೆ.